ಸಚಿವರು ಇಲ್ಲೇ ಇದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿದ್ದಾರೆ, ಕೆ ಎನ್ ರಾಜಣ್ಣ ಅವರಿದ್ದಾರೆ. ಇಬ್ಬರೂ ಸಹ ಬಹಳ ವರ್ಷಗಳಿಂದ ರಾಜಕಾರಣ ಮಾಡ್ಕೊಂಡು ಬಂದಂಥವರು. ನಮ್ಮ ಜಿಲ್ಲೆ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಸಮೃದ್ಧವಾಗಿರ್ತಕ್ಕಂಥ ಜಿಲ್ಲೆ. ನೀವು ತುಮಕೂರನ್ನ, ತುಮಕೂರು ನಗರವನ್ನ ಯಾವ ಕಡೆಯಿಂದನಾದ್ರೂ ಪ್ರವೇಶ ಮಾಡಿ, ನೀವು ಬೆಂಗಳೂರಿಂದ ಬಂದರೆ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಸಿಗುತ್ತೆ, ಕುಣಿಗಲ್ ಕಡೆಯಿಂದ ಬಂದರೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಸಿಗುತ್ತೆ, ಗುಬ್ಬಿಯಲ್ಲಿ ಶಿಕ್ಷಣ ಸಂಸ್ಥೆ, ಕಾಳಿದಾಸ ಶಿಕ್ಷಣ ಸಂಸ್ಥೆ ಸಿಗುತ್ತೆ. ಅಂದ್ರೆ ತುಮಕೂರು ನಗರ ಇದೆಯಲ್ಲ, ಇದು ಶಿಕ್ಷಣದ ಹೆಬ್ಬಾಗಿಲು. ಎಲ್ಲ ಕಡೆಯಿಂದ ಬರ್ತಕ್ಕಂಥವರನ್ನ ಶಿಕ್ಷಣದ ಹೆಬ್ಬಾಗಿಲಿನಿಂದ ಸ್ವಾಗತಿಸ್ತಕ್ಕಂಥದ್ದು ತುಮಕೂರಿನ ನಗರ. ಹಾಗೆ ಸಾಂಸ್ಕೃತಿಕವಾಗಿ ಎಷ್ಟು ಮಹತ್ವದ್ದು ಅಂದ್ರೆ, ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಸತಿ ಸುಲೋಚನ ಅಂತ ಹೇಳಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಬಂತು. ಅದಕ್ಕೆ ಸಾಹಿತ್ಯವನ್ನು ರಚಿಸಿದವರು ಬೆಳ್ಳಾವೆ ನರಹರಿಶಾಸ್ತ್ರಿಗಳು. ಬೆಳ್ಳಾವರಿ ಬೆಳ್ಳಾವೆ ನರಹರಿಶಾಸ್ತ್ರಿ ನಮ್ಮ ಜಿಲ್ಲೆಯವರು, ಸಿ ಸದಾಶಿವಯ್ಯ ನಮ್ಮ ಜಿಲ್ಲೆಯವರು, ಸಿ ಉದಯಶಂಕರ್ ನಮ್ಮ ಜಿಲ್ಲೆಯವರು, ನರಸಿಂಹರಾಜು ನಮ್ಮ ಜಿಲ್ಲೆಯವರು, ಮಂಜುಳಾ ನಮ್ಮ ಜಿಲ್ಲೆಯವರು, ರಂಗಭೂಮಿಯಲ್ಲಿ ಅದ್ವಿತೀಯ ಸಾಧನೆ ಮಾಡಿದಂಥ ಗುಬ್ಬಿ ವೀರಣ್ಣವರು ನಮ್ಮ ಜಿಲ್ಲೆಯವರು, ಕೆ ಹಿರಣ್ಣಯ್ಯನವರು ಹುಟ್ಟಿದ್ದು ಸಹ ನಮ್ಮ ಜಿಲ್ಲೆಯಲ್ಲಿ, ತೀರಂ ಶ್ರೀಕಂಠಯ್ಯನವರಂಥ ಸಾಹಿತಿಗಳು ಹುಟ್ಟಿದ್ದು ನಮ್ಮ ಜಿಲ್ಲೆಯಲ್ಲಿ. ಅಂದ್ರೆ ಈ ತರ ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸಮೃದ್ಧವಾಗಿರುವ ಈ ಜಿಲ್ಲೆಯ ಅಸ್ಮಿತೆ ಇದೆಯಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಕಳೀಬಾರದು. ಬಂಡವಾಳಶಾಹಿ ಬುದ್ಧಿ ಇದೆಯಲ್ಲ, ಅದು ತುಮಕೂರನ್ನು ಹೆಚ್ಚು ಪ್ರವೇಶ ಮಾಡದೇ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ತುಮಕೂರಿನ ನಗರದ ಅಸ್ಮಿತೆಯನ್ನು ಉಳಿಬೇಕು, ತುಮಕೂರು ಜಿಲ್ಲೆಯ ಅಸ್ಮಿತೆಯನ್ನು ಉಳಿಬೇಕು. ಆಗ ನಿಜವಾದ ಅರ್ಥದ ಒಳಗಡೆ ತುಮಕೂರಿಗೆ ತನ್ನದೇ ಆದಂತಹ ಒಂದು ಗುರುತಿರುತ್ತೆ. ಅಭಿವೃದ್ಧಿ ಅಂತಂದ್ರೆ ಕೇವಲ ಬಂಡವಾಳಶಾಹಿಗಳನ್ನು ಕರ್ಕೊಂಡ್ಬರೋದಲ್ಲ. ಬಂಡವಾಳ ಬಂಡವಾಳ ಬರಬೇಕು ನಮಗೆ, ಆದ್ರೆ ಬಂಡವಾಳ ಭಗವಂತನಾಗಿ ಬರಬಾರದು, ಭಕ್ತನಾಗಿ ಬರಬೇಕು. ಯಾವಾಗ ಬಂಡವಾಳ ಭಕ್ತನಾಗಿ ಬರುತ್ತೆ, ನಾವು ಹೇಳ್ದಂಗೆ ಕೇಳುತ್ತೆ ಬಂಡವಾಳ. ಯಾವಾಗ ಬಂಡವಾಳ ಭಗವಂತನಾಗಿ ಬರುತ್ತೆ, ಅದರ ಮಾತು ನಾವು ಕೇಳಬೇಕಾಗಿರುತ್ತೆ. ಆದ್ರಿಂದ ತುಮಕೂರಿಗೆ ಹರಿದು ಬರುವ ಬಂಡವಾಳ ಭಗವಂತನಾಗಿ ಬರುವುದು ಬೇಡ, ಭಕ್ತನಾಗಿ ಬರಲಿ. ಇಲ್ಲಿರುವ ಶಿಕ್ಷಣ ಅಸ್ಮಿತೆಯನ್ನು ಗೌರವಿಸಲಿ, ಸಾಂಸ್ಕೃತಿಕ ಅಸ್ಮಿತೆಯನ್ನು ಗೌರವಿಸಲಿ, ತುಮಕೂರು ನಗರ ಮತ್ತು ತುಮಕೂರು ಜಿಲ್ಲೆಯ ಗುರುತನ್ನ ಹಾಗೆ ಉಳಿಸಲಿ. ಇದಕ್ಕೆ ನಮ್ಮ ಇಬ್ಬರು ಸಚಿವರು ಸಂಕಲ್ಪವನ್ನು ಮಾಡಲಿ ಅಂತ ನನ್ನ ಆಶಯವನ್ನು ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ತಾ ಇರುವಂತಹ ನನ್ನ ಆತ್ಮೀಯರಾದಂತಹ ದಿಟ್ಟತನದಿಂದ, ಧೈರ್ಯಕ್ಕೆ ಇನ್ನೊಂದು ಹೆಸರು ಅಂದ್ರೆ ಕೆ ಎನ್ ರಾಜಣ್ಣ.
ಅವರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವರ ಹೆಸರಿನಲ್ಲಿ ಒಂದು ದೊಡ್ಡ ಅಭಿನಂದನಾ ಗ್ರಂಥವನ್ನ, ಆರುನೂರ ಐವತ್ತು ಪುಟಗಳ ಅಭಿನಂದನಾ ಗ್ರಂಥವನ್ನ ತಂದಿರತಕ್ಕಂಥ ಸಂಪಾದಕ ಮಂಡಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಮೊನ್ನೆ ತುಮಕೂರಿನ ಪತ್ರಿಕೆಗಳಲ್ಲಿ ಬರೆದ್ರು. ಯಾರೋ ನನ್ನನ್ನ ಕೇಳಿದಾಗ ನಾನು ಹೇಳಿದೆ, ತುಮಕೂರು ಬೆಂಗಳೂರಿನ ದಕ್ಷಿಣ ಆಗ್ಬೋದು ಅನ್ನುವಂಥ ಮಾತನ್ನ ಕೇಳಿದಾಗ ಆದ್ರೂ ಆಗ್ಬೋದು ಅಂತ ಹೇಳಿದ್ದೆ ನಾನು. ಆದ್ರೆ ತುಮಕೂರನ್ನ ಹೆಸರು ಬದಲಾಯಿಸ್ತೀವಿ ಅಂತ ನಾನು ಹೇಳಿರ್ಲಿಲ್ಲ. ತುಮಕೂರಿನ ಹೆಸರನ್ನ ಯಾವ ಕಾರಣಕ್ಕೂ ಬದಲಾಯಿಸೋದಿಲ್ಲ. ಅದಕ್ಕೆ ಇತಿಹಾಸ ಇದೆ, ಸಂಸ್ಕೃತಿ ಇದೆ. ನಮ್ಮ ಕಲೆನೇ ಬೇರೆ, ಸಂಸ್ಕೃತಿನೇ ಬೇರೆ. ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳು, ರಾಮಚಂದ್ರಪ್ಪನವರು ಇರ್ಬೋದು, ದೊಡ್ಡರಂಗೇಗೌಡರು ಇರ್ಬೋದು, ತಾವೇ ಹೇಳಿದಾಗೆ ಬೆಳ್ಳಾವಿ ನರಹರಿ ಶಾಸ್ತ್ರಿಗಳಿರ್ಬೋದು. ಅದಕ್ಕಾಗಿ ಒಂದು ಆ ತುಮಕೂರು ಅನ್ನತಕ್ಕಂಥ ಏನು ನಮಗೆ ಹೆಸರಿದೆ, ಅದನ್ನ ಯಾವುದೇ ಕಾರಣಕ್ಕೂ ಎಷ್ಟೇ ಬದಲಾವಣೆ ಅಭಿವೃದ್ಧಿ ಆದ್ರೂ ಕೂಡ ಬದಲಾಯಿಸಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬರಗೂರು ರಾಮಚಂದ್ರಪ್ಪನವರಿಗೆ ಹೇಳೋದಕ್ಕೆ ಬಯಸ್ತೇನೆ.